ರೀ, ಏನಾತ್ರಿ ನಿಮಗ? ಏನಾತ್ರಿ? ಎದಕ್ರಿ ಕರೆಂಟ್ನ ಕೈ ಇಡಕ್ ಹೋಗಿ ಅಂತ ಹಿರತನ ಮಾಡಕ್ ಹೋದ್ರಿ? ನನ್ ನೆನಪಾಲಿಲ್ಲನ್ರಿ ನಿಮಗ? ಅಯ್ಯೋ, ನನ್ ಬಿಟ್ಟು ಹೊಂಟ್ರನ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ದೇವ್ರೇ ಬರ್ರಿ ಅಪ್ಪ, ಕಾಪಾಡ್ರು. ಯಾವ್ದಾರ ದೇವ್ರು ಬರ್ರು, ನನ್ ಗಂಡನ್ ಕಾಪಾಡ್ ಬರ್ರು ಯಪ್ಪ ದೇವ್ರೇ. Laxmiakka, ಸಮಾಧಾನ ಮಾಡ್ಕೋರ ಯವ್ವ, ಸಮಾಧಾನ ಮಾಡ್ಕೋ. ಏ, ದವಾಖಾನಿಗೆ ಫೋನ್ ಮಾಡಿದ್ರೆ ನೇಯಪ್ಪ ಡಾಕ್ಟರ್ ಬರ್ತಂದ್ರ ಹೆಂಗ? ಕರ್ಕೊಂಡ್ರ ಬರ್ರಿ, ಹೋಗ ದವಾಖಾನಿಗೆ ಹೋಗಿ ಡಾಕ್ಟರ್ನ.
ಚಿಗವ್ವ, ಬರ್ತೀನಿ ಅಂದಾರ, ಬರಕತ್ತಾರಂತ, ಅಲ್ಲೇ ಡಾಕ್ಟರ್ ದಾರ್ಯಾಗ ಅದಾರಂತ.
ಯಪ್ಪ ನಿಂಗಪ್ಪಣ್ಣ, ಏನಾತಯಪ್ಪ ನನ್ ಗಂಡಗ? ಅಲ್ಲ, ಇವ್ರಿಗಿಂತ ಇರತನ ಎದಕ್ ಬೇಕಿತ್ತಯಪ್ಪ? ಕೇವರಿ ಫೋನ್ ಮಾಡೋರ್ ಬಂದ್ ಮಾಡೋಕಿದ್ರು. ಅಲ್ಲ, ತನ್ನ ಕೈ ಇಟ್ಕೊಂಡ್ ಕುಂದ್ರ ಬಿಟ್ಟು ಕರೆಂಟ್ ಕೈ ಇಟ್ಟು ಹಿಂಗ್ ಕಾಯಿ ಹೊಡೆದರ್ಗತ್ತೆ ಕುಂತಾನಲ್ಲ ಯಪ್ಪ. ಏನ್ ಹೇಳ್ಬೇಕಯ್ಯಪ್ಪ ನಿಂಗಪ್ಪಣ್ಣ? ನಿಂಗಪ್ಪಣ್ಣ, ನೀನು ಹೆಂಗ ಮಾಡಿ ಒಟ್ಟ ಕರೆಂಟ್ನಿಂದ ಬಿಡಿಸಿದಲ್ಲ, ಅದ್ ಸಾಕವ. ಡಾಕ್ಟರ್ ಬಂದು ನಿನ್ ಗಂಡನ್ ಜೀವ ಐತೆ ಅಂತ ಹೇಳಿದ್ರೆ ಸಾಕಯ್ಯಪ್ಪ, ಸಾಕು ದೇವ್ರೇ. ರೀ, ಎದ್ದೇಳ್ರಿ, ಎದ್ದೇಳ್ರಿ. ನಾನ್ ನೋಡ್ರಿ, ನಾನ್ ಹೆಂಗಿಲ್ರಿ ನಿಮ್ಮನ್ ಬಿಟ್ಟು? ಎದ್ದೇಳ್ರಿ, ನಿಮ್ಮನ್ ಬಿಟ್ಟು ನಾನು ಇರಂಗಿಲ್ರಿ. ಆರಾಮಾಗ್ರಿ, ನೀವು ಆರಾಮಾಗಿ ಯಾಕೆ ಅಂತ ನಂಬಿನ್ರಿ ನಾನು. ಆ ದೇವ್ರಂತೆ ಕಣ್ ಕಂಡಂತೆ ದೇವ್ರ ಹರಕೆ ಬರ್ತೇನ್ರಿ. ಎದ್ದೇಳ್ರಿ, ಎದ್ದೇಳ್ರಿ.
ಏ ಸರಿ ಸರ್, ಡಾಕ್ಟರ್ ಬಂದ್ರೆ ಐತಾ? ಸರಿಯಪ್ಪ. ಏ ಬರ್ರಿ ಡಾಕ್ಟರ್, ಬರ್ರಿ. ಗೌಡ್ರ ನೋಡಿ ಬರ್ರಿ, ಒಂದಿಟ್ಟು ಏನಾಗೈತಿ ಜಲ್ದಿ ನೋಡಿ ಬರ್ರಿ ಡಾಕ್ಟ್ರ್.
ಡಾಕ್ಟ್ರ, ನಿಮ್ ಕೈ ಹಿಡಿತೀನಿ, ನಿಮ್ ಕಾಲ್ ಹಿಡಿತೀನಿ ಡಾಕ್ಟ್ರ, ನಿಮ್ ಕಾಲು ಉದೋಕ ಬೋತೇನ್ರಿ ಡಾಕ್ಟ್ರ. ಹೆಂಗಾರ ಮಾಡಿ ನೀವ ನನ್ನ ಪಾಲಿಗೆ ಇವತ್ತು ದೇವರಾಗಿ ಬಂದು ನನ್ನ ಗಂಡನ್ ಬದುಕಿಸ್ಕೊಡ್ರಿ ದೇವ್ರ. ನೀವ ನೀವ ರೀ ನನಗೆಲ್ಲ ಇವತ್ತು. ನನ್ನ ಗಂಡನ ಹೆಂಗಾರ ಮಾಡಿ ಬದುಕಿಸ್ಕೊಡ್ರಿ ಡಾಕ್ಟ್ರ. ನಿಮ್ ಕೈ ಮುಗಿತೀನಿ ರೀ, ಕೈ ಮುಗಿತೀನಿ.
ಆಯ್ತಾಯ್ತು, ಸರಿ ಅಮ್ಮ, ಸರಿ. ಸ್ವಲ್ಪ ನೋಡ್ತೀನಿ, ಜಾಗ ಬಿಡ್ರಿ, ಜಾಗ ಬಿಡ್ರಿ ಸ್ವಲ್ಪ. ಹಂಗೆಲ್ಲ ಕೂಡಿ ಕುಂದ್ರಬಾರ್ದು, ಗಾಳಿ ಆಡಂಗ್ ಬಿಡ್ಬೇಕು ಸ್ವಲ್ಪ, ಸರಿ.
ಏನಾಗೈತ್ರಿ ಡಾಕ್ಟ್ರ? ಏನಾಗತೈತ್ರಿ ನನ್ನ ಗಂಡಗ? ಅಲ್ರಿ, ಯಾಕ ಮಕ ಹಿಂಗ್ ಮಾಡ್ರಲ್ರಿ ಡಾಕ್ಟ್ರ? ಏನಾತ್ ಹೇಳ್ರಿ ಡಾಕ್ಟ್ರ.
ಡಾಕ್ಟರ್, ನಮ್ಮ ಅಪ್ಪಗೆ ಏನಾಗೈತ್ರಿ? ಅಲ್ಲ, ಯಾವ್ದಾರ ಮುಂದೆ ದೊಡ್ಡ ದವಾಖಾನೆ ಕರ್ಕೊಂಡು ಹೋಗೋಣನ್ರಿ? ಹಂಗೇನಾರ ಹೇಳ್ರಿ, ಆಂಬುಲೆನ್ಸಿಗೆ ಈಗ ಫೋನ್ ಮಾಡ್ಬಿಡ್ತೇನೆ ರೀ. ಬಡ ಬಡ ಮುಂದೆ ಎಲ್ಲಾರ ದೊಡ್ಡ ದವಾಖಾನೆಗಾರ ಕರ್ಕೊಂಡು ಹೋಗೋಣ್ರಿ ಡಾಕ್ಟ್ರ್.
ಛೇ ಛೇ, ಅಂತ ಏನು ಇದಾಗಿಲ್ಲ ಅವ್ರಿಗೆ. ಗೌಡ್ರಿಗೆ ಕರೆಂಟ್ ಹೊಡೆದಿರೋದಕ್ಕೆ ಶಾಕ್ ಆಗೈತಿ ಸ್ವಲ್ಪ. ಇವೆಲ್ಲ ಅದು ನರಗಳು ಸಿಸ್ಟಮ್ ಸ್ವಲ್ಪ ಇದಾಗ್ಯಾವು. ಅಂತ ಜೀವಕ್ಕೇನು ಅಪಾಯ ಇಂಥದ್ದೇನಿಲ್ಲ. ನೀವೇನು ದೊಡ್ಡ ದವಾಖಾನೆಗೆ ಹೋಗಂಥದ್ದೇನಿಲ್ಲ. ಸ್ವಲ್ಪ ಅವರು ಶಾಕ್ಲಿಂದ ಹೊರ ಬರ್ಬೇಕು. ಅದೊಂಚೂರು ಅವರಿಗೆ ಸ್ವಲ್ಪ ಒಳಗೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿರ್ತೈತಲ್ಲ, ಕರೆಂಟ್ ಹೊಡೆದಾಗ ನರಗಳಿಗೆ ಸ್ವಲ್ಪ ಎಫೆಕ್ಟ್ ಆಗಿರ್ತೈತಿ. ಅದಕ್ಕೆ ಸ್ವಲ್ಪ ಅವ್ರು ಹಿಂಗೆ ಅದಾರ. ನಾವೊಂದು ಇಂಜೆಕ್ಷನ್ ಕೊಡ್ತೀನಿ. ಆಮೇಲೆ ಒಂದು ಸ್ವಲ್ಪ 2 ದಿವಸ ರೆಸ್ಟ್ ಮಾಡ್ಬೇಕು ಅವರು. ಒಂದು ತಾಸಿಗೆ ಈಗ ಸ್ವಲ್ಪ ಪ್ರಜ್ಞೆ ಬರ್ಬೋದು. ಮಾಡ್ತೀನಿ ತಡ್ರಿ, ಇಂಜೆಕ್ಷನ್ ಮಾಡ್ತೀನಿ, ಪ್ರಜ್ಞೆ ಬರುತ್ತಾ. ಜೀವಕ್ಕೇನು ಅಪಾಯ ಇಲ್ಲ, ಜೀವಕ್ಕೇನು ಅಪಾಯ ಇಲ್ಲ. ಅಂಜೋಕ್ ಹೋಗ್ಬೇಡ್ರಿ, ಅಂಜೋಕ್ ಹೋಗ್ಬೇಡ್ರಿ.
ಯಪ್ಪ ಡಾಕ್ಟ್ರ, ಪುಣ್ಯ ಬಂತ್ರಿಯಪ್ಪ. ನಿಮ್ ಬಾಯಾಗ ಈ ಶಬ್ದ ಕೇಳ್ಬೇಕಂತ ಜೀವ ಬಿಗಿ ಹಿಡ್ಕೊಂಡ್ ಕುಂತಿದ್ ನೋಡ್ರಿ. ಎತ್ತಾಗ್ರ ನನ್ ಗಂಡ ಬದುಕೇನಲ್ರಿ, ಸಾಕು. ಆರಾಮ್ ಮಾಡ್ಕೋತೇನ್ರಿ, ಅಂಗೈಯಾಗ ಇಟ್ಕೊಂಡ್ ಜಪಾನ್ ಮಾಡ್ಕೋತೇನ್ರಿ. ಒಟ್ಟ ಇಂಜೆಕ್ಷನ್ ಮಾಡ್ರಿ. ನಾಲ್ಕು ಮಾತು ಅದನ್ನ ಬಾಯ್ಲೆ ಕೇಳ್ಬಿಟ್ರಿ ಇನ್ನೂ ಸಮಾಧಾನ ಆಗತ್ರಿ ಡಾಕ್ಟ್ರ, ಇನ್ನೂ ಸಮಾಧಾನ ಆಗತ್ರಿ.
ಹಾಂ ಅಮ್ಮ, ಈಗ ಇಂಜೆಕ್ಷನ್ ಮಾಡಿ ನೋಡ್ರಿ. ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡೋಣ ತಡ್ರಿ. ಅವ್ರಿಗೆ ಪ್ರಜ್ಞೆ ಬಂದರೂ ಬರ್ಬೋದು, ನೋಡೋಣ. ಹಂಗೇನಾರು ಅವರು ಪ್ರಜ್ಞೆ ಬಂದು ಮಾತಾಡಿದ್ರೆ ಏನಂತ ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಸುತ್ತೆ. ಅವರಿಗೆ ನಾ ಇಂಜೆಕ್ಷನ್ ಕೊಟ್ಟ ಮ್ಯಾಗೂ ಇನ್ನೂ ಪ್ರಜ್ಞೆ ಬರಲಿಲ್ಲ ಅಂದ್ರೆ ನೋಡೋಣ, ಮುಂದೆ ಕರ್ಕೊಂಡು ಹೋಗಕ್ಕೆ ಹೇಳಕ್ ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀನಂತ ನಾನು.
ಯವ್ವ Laxmiakka, ಈ ಡಾಕ್ಟರ್ ಹೇಳಲ್ಲ, ಅಂಜಕ್ ಹೋಗ್ಬೇಡ. ಆ ದೇವ್ರಂತ ಬಿಡ್ಕೋ. ನಿನ್ ಗಂಡ ಬಾಯ್ ಬಿಟ್ಟು ನಾಲ್ಕು ಮಾತು ಮಾತಾಡ್ಲಿ, ಏನೂ ಆಗ್ಲಾರ್ದಂಗಿರ್ಲಿ ಅಂತಂದ. ಏನೂ ಆಗಲ್ಲ Laxmiakka, ನೀ ಚಿಂತೆ ಮಾಡ್ಬೇಡ ಯವ್ವ, ನೀ ಚಿಂತೆ ಮಾಡ್ಬೇಡ. ಯವ್ವ ವಿಜಿ, ಅನ್ನ ಸುಲಭಲೇ, ಅನುಭವಿಸೋದು ಭಾರಿ ಕಷ್ಟ. ನಾನು ದೇವ್ರಂತೆ ಅವಾಗಿಂದ ಹಿಂಗ ಅನ್ಕೋತೀನಿ, ಆದ್ರೆ ಎತ್ತಾಗೂ ಧೈರ್ಯನೇ ಬರ್ವಲ್ತು. ಯಾವ್ದೋ ಒಂದು ಅನುಭವಿಸೋರಿಗೆ ಗೊತ್ತಾ ವಿಜ್ಜಿ, ಅನುಭವಿಸೋರಿಗೆ ಗೊತ್ತು. ಯವ್ವ, ನೀವೆಷ್ಟು ಧೈರ್ಯ ಹೇಳಿದ್ರು ನಂಗೆ ಧೈರ್ಯನೇ ಬರ್ವಲ್ತ ವಿಜ್ಜಿ.
ಆ, ಆ, ಅಪ್ಪ, ಮೈ, ಆ ಕೈ ಕಾಲು, ನಾ ಎಲ್ಲದೀನಿ, ನಾ ಎಲ್ಲದೀನಿ?
ಗೌಡ್ರ ಗೌಡ್ರ, ನಿಧಾನ ನಿಧಾನ, ಏನಾಗಲ್ಲ, ಇಂಜೆಕ್ಷನ್ ಮಾಡೀನಿ. ಸ್ವಲ್ಪ ನಿಮ್ಗೆ ಈಗ ಪ್ರಜ್ಞೆ ಬಂತ ಅನ್ಸುತ್ತೆ. ಏನು ಅಂಜಕ್ ಹೋಗ್ಬೇಡ್ರಿ, ನೀವು ಮನ್ಯಾಗ ಅದಿರಿ. ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ, ನಿಮ್ಮ ಸಸ್ತ್ರು ಎಲ್ಲರೂ ಅದಾರ ನೋಡ್ರಿ. ಕಣ್ಬಿಟ್ಟು ಸ್ವಲ್ಪ ನೋಡ್ರಿ.
ರೀ ರೀ, ನಿಮ್ ಪ್ರಜ್ಞೆ ಬಂತನ್ರಿ? ಇಲ್ಲಿ ಇಲ್ಲಿ ನೋಡ್ರಿ, ನನ್ ನೋಡ್ರಿ, ನನ್ ನೋಡ್ರಿ ಇಲ್ಲಿ ಒಂಚೂರು. ನೀವೆಲ್ಲಿ ಮನ್ಯಾಗ ಅದೀರಿ? ಏನ್ ಅಂಜಕ್ ಹೋಗ್ಬೇಡ್ರಿ, ಏನ್ ಅಂಜಕ್ ಹೋಗ್ಬೇಡ್ರಿ, ಆರಾಮದಿರಿ ನೀವು? ಇಲ್ಲಿ ನೋಡ್ರಿ, ನಿಮ್ಮ ಮಗ ನಿಂತಾನ, ನಿಮ್ ಸೊಸಿ ಇದ್ದಾಳ, ಮನ್ಯಾಗ ಅದೀರಿ ನೀವು, ಆರಾಮಿರಿ. ಇಲ್ಲಿ ನೋಡ್ರಿ, ಡಾಕ್ಟರ್ ಇಂಜೆಕ್ಷನ್ ಮಾಡ್ರ, ನಿಮ್ಗೆ ಏನಾಗಲ್ಲ ಅಂತ ಹೇಳ್ಯಾರ. ಏನಾಗಲ್ಲ ಅಂತ ಈಗ ಆರಾಮ ಹಾಕಿರಂತ ನೀವು. ಆರಾಮ. ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತೇನ್ರಿ ನೀವು ಮಾತಾಡಕತ್ತಿದ್ದೆ. ನನಗೆ ಎಷ್ಟು ಅಂಜಿಕ್ ಬಂದಿದ್ದು ಗೊತ್ತೇನ್ರಿ? ಅಲ್ರಿ, ನಿಮ್ಗೆ ಯಾಕೆ ಬೇಕಿತ್ರಿ ಇಂಥ ಇರತನ ಮಾಡೋದು? ಅಲ್ರಿ, ಇಂಥದ್ದು ಯಾರು ಕರೆಂಟ್ ಕೈ ಇಡಕ್ ಹೋಗ್ತಾರೇನ್ರಿ? ಅಲ್ಲ, ನನ್ನ ನೆನೆಸ್ಕೊಬಾರ್ದೇನ್ರಿ? ನನ್ನ ಅನಾಥನ್ ಮಾಡಿ ಹೋಗ್ತಿದ್ರಲ್ರಿ. ಏನ ಯಾವ್ದ ದೇವ್ರ ಪುಣ್ಯ ನನ್ ಕಾದತಿ, ನನ್ನ ಮಂಗಲ ಕಾದತ್ರಿ. ಆರಾಮಾದ್ರಲ್ಲ, ಅಷ್ಟು ಸಾಕ್ ಬಿಡ್ರಿ ನಂಗೆ.
ಡಾಕ್ಟ್ರ್, ನಂಗೆ ಈ ಕೈ ಮ್ಯಾಕ ಎತ್ತಿ ಇಳಿಸಕ್ಕ ಬರವಲ್ತ್ರಿ. ಕೈ ಕಾಲೆಲ್ಲ ಎಳೆ ಆಗ್ತಾವ್ರಿ. ಯಾಕ ಭಾಳ ಸುಸ್ತೈತ್ರಿ, ಭಾಳ ಎಳೆ ಆಗ್ತಾವ್ರಿ ನರಗಳು.
ಏನಿಲ್ಲ ಏನಿಲ್ಲ, ಅದು ಸ್ವಲ್ಪ ಅದು ಶಾಕ್ ಹೊಡೆದಿರ್ತೈತಲ್ಲ, ಪುಣ್ಯ ನಿಮ್ದು, ಯಾವ ದೇವ್ರ ಪುಣ್ಯನೇ ಏನೋ, ಅಷ್ಟ್ರೊಳಗ ಆ ನಿಂಗಪ್ಪ ಬಂದು ಒದ್ದು ಏನೋ ನಿಮ್ಮನ್ನ ಬೀಳ್ಸಿದ್ನಂತ. ಅಲ್ಲಿ ನೋಡಿದ್ರೆ ಹಸಿ ಕಟ್ಟಿಗೆ ಎಲ್ಲ ಇದ್ವಂತ, ಹಸಿ ನೆಲ ಇತ್ತಂತ. ಪಾಪ ಏನೇನೋ ಪ್ರಯತ್ನ ಮಾಡಿ ನಿಮ್ಮನ್ನ ಬದುಕಿಸ್ಕೊಂಡಾರ. ಇಲ್ಲ ಅಂದಿದ್ರೆ ನೀವು ಇವತ್ತು ಬದುಕಿರತ್ತಿದ್ದಿಲ್ಲ ಅಲ್ರಿ. ಎಂತ ಹುಚ್ಚರದಿರಿ ನೀವು? ಟ್ರಾನ್ಸ್ಫಾರ್ಮರ್ ಮೀಟರ್ನ್ಯಾಗ ಕೈ ಬೇರೆ ಹೋಗಿ ಕೈ ಇಡ್ಬೇಕಂದ್ರೆ ಅಷ್ಟು ಹುಷಾರ್ನಾಗ ಇಡ್ತಾರ. ನೀವೇನ್ರಿ? ಅಲ್ಲ, ನಿಮ್ಗೇನ್ ತಳ ಬಿಡೋ ಗೊತ್ತಿಲ್ಲ ಅದ್ರದ್ದು, ಹೋಗಿ ಅದ್ರಾಗ ಏನೇನೋ ಮಾಡಕ್ ಹೋಗ್ತೀನಿ ಅಂತ ಅಂದ್ರೆ ಹೆಂಗ್ರಿ ಅದು? ಸ್ವಲ್ಪ ಬುದ್ಧಿ ಬೇಡನ್ರಿ, ಸ್ವಲ್ಪ ವಿಚಾರ ಬೇಡ? ಯಾವ್ದು ಏನು ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕ್ರಿ. ಯಾರು ಯಾವ ಕೆಲಸ ಇರುತ್ತೆ ಅದನ್ನ ಮಾಡ್ಬೇಕು. ಗೊತ್ತಿಲ್ಲದಕ್ಕೆ ಕೈ ಹಾಕ್ಬಾರ್ದ್ರಿ. ಏನೋ ಲಕ್ಷ್ಮಕ್ಕಂದು ಪಾಪ ಏನೋ ಪುಣ್ಯ ಇತ್ತು, ನೀವು ಬದುಕಿ ಉಳ್ದಿರಿ. ಇನ್ನೊಮ್ಮೆ ಇಂಥ ಕೆಲಸ ಯಾವತ್ತೂ ಮಾಡ್ಬೇಡ್ರಿ. ಆರಾಮಾಗ್ತಿರ್ತವ್ರಿ.
ಯಪ್ಪ ಯಪ್ಪ, ಇನ್ನ ಮತ್ತೆ ಕೆಲಸ ಮಾಡ್ಬೇಡಪ್ಪ. ನನಗೆ ಕೈ ಕಾಲ ನಡ್ಗಕತ್ತಿದ್ವು. ಹೆಂಗ ಒಂದು ಆರಾಮಾದಲ್ಲ, ಸಾಕ್ ಬಿಡಪ್ಪ.
ಯವ್ವ Laxmiakka, ಏನ ಗೌಡ್ರದು ಒಂದು ಕಂಟ್ ಕಿತ್ತನ ಹೋಳಾತ್ ಬಿಡ ಯವ್ವ. ದೇವ್ರ ದೊಡ್ಡತದನವ, ನಿನ್ ಮಾಂಗಲ್ಯ ಭಾಗ್ಯ ಗಟ್ಟಿತ್ತು, ಗೌಡ್ರು ಬದಿಕೊಂಬಿಟ್ರು ಯವ್ವ. ಏನೋ ಆಗ್ಬಾರ್ದಂತಂದು ಆ ದೇವ್ರಂತೆಕ ಬೇಡ್ಕೊಂಡಲ್ಲ ಯವ್ವ. ದೇವ್ರು ಎಲ್ಲ ದೇವ್ರಿಗೆ ಹರಕಿನಾರ ತೀರ್ಸ ಯವ್ವ ದೇವ್ರಿಗೆ.
Laxmiakka, ಇನ್ಮೇಲೆ ಗೌಡ್ರನ್ನ ಹೊಲಕ್ಕೆ ಕಳ್ಸಕ್ ಹೋಗ್ಬೇಡ ನೀನು. ಹೊಲಕ್ಕೆ ಕಳ್ಸಿದ್ರೆ ಇಂತ ಇರತನ ಏನಾರ ಮಾಡ್ತಾರೆ. ಸುಮ್ಮನೆ ಆರಾಮ್ ಮನ್ಯಾಗ ಇರ್ಲಿ. ಮಕ್ಳು ವಯಸ್ಸಿಗೆ ಬಂದಾರ. ಒಬ್ಬ ಮಗ ನೌಕರಿ ಮಾಡ್ತಾನ, ಇನ್ನೊಬ್ಬ ಮಗ ನೌಕರಿ ಹುಡುಕತ್ತಾನ. ಹೊಲದಾಗ ಆಳು ಕಾಳಿಗೆ ಅವ್ರಿಗೆ ಹೇಳಿದ್ರೆ ಅವ್ರು ಮಾಡೇ ತಂದು ಹೊಲ್ದಾಗ ನಿಟ್ಟು ತಂದು ಹೊಡ್ತಾರ. ಏನೋ ಎದಕ್ ಬೇಕು ಈ ವಯಸ್ಸಾದ ಕಾಲಕ್ಕೆ ತಮ್ಗ? ಈ ಅಲ್ಲ, ಅಂದಂಗ ನಿನ್ ಸಣ್ಣ ಮಗ ಇಲ್ಲದನ್ನ ಕಾಣವಲ್ಲಲ್ಲ.
ಹೌದಲ್ಲ ಸೂರ್ಯ, ಎಲ್ಲದಲ್ಲ ನಿಮ್ಮ ತಮ್ಮ? ಅಲ್ಲ, ಊರೆಲ್ಲರಿಗೂ ಗೊತ್ತಾಗಿ ಗೊಬೇ ಹೊಡ್ಯಾಕತೈತಿ, ಗೌಡ್ರಿ ಹಿಂಗಾತಂತ, ಗೌಡ್ರಿ ಹಿಂಗಾತಂತ ಅಂತಂದು. ಅಲ್ಲ, ಬಾಡೆ ಎಲ್ಲಿದ್ದಾನ? ಆತಗ ಅಪ್ಪಂದ ಒಂಚೂರು ಕಾಳಜಿಲ್ಲ. ಅಪ್ಪಗೆ ಹಿಂಗಾಗೈತೆ ಅನ್ನೋದು ಹೊರಬಿದ್ದಂಗಿಲ್ಲ. ಎಲ್ಲಿ ಹೋಗಿ ಸೇರ್ಕೊಂಡಿದ್ದಾನ ಹಲ್ಕಟ್ಟನ್ ಬಾಡೆ? ಅಪ್ಪಂದ ಒಂಚೂರು ಕಳ್ಳ ಕಕ್ಲತ್ತೆಲ್ಲ ಮರ್ತ್ಬಿಟ್ಟಾನ ಅವನು. ಆ ದೊಷ್ಟ್ರು ಸವಾಸ ಮಾಡಿ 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 ಕಲಿ ಬಾಳ ಚಟ ಕಲ್ತು ಏನೇನು ಆಗಕತ್ತಾನ ಏನೋ ಹೊಟ್ಟೆ ಅದು ಮತ್ತೊಂದೊಂದು ನನ್ನ ಚಿಂತೆ ಆಗ್ಬಿಟ್ಟೈತಿ. ನಿಮ್ಮ ಅಪ್ಪಂದೊಂದು ಸಾಕಾಗೋಗೈತೆ ಯಪ್ಪ ದೇವ್ರೇ. ನನಗ ಎಲ್ಲ ಕೊಟ್ಬಿಟ್ಟ ನನ್ನ ದೇವ್ರ ಅನ್ನಂಗೆ ಆಗೈತಪ್ಪ ಯಪ್ಪ ದೇವ್ರೇ.
ನೋಡ್ರಮ್ಮ, ನಿಮ್ಮ ಪರ್ಸನಲ್ ಏನೇ ಇರಲಿ, ಆದ್ರೆ ಇವೆಲ್ಲ ವಿಚಾರಗಳು ಅನ್ಕತ್ತ ಗೌಡ್ರ ಮುಂದೆ ಏನೋ ಏನೋ ಹೇಳಕ್ ಹೋಗ್ಬೇಡ್ರಿ. ಅವ್ರಿಗೆ ಫುಲ್ ಮನಸ್ಸು ಮತ್ತು ದೇಹ ಎರಡೂ ಅವ್ರಿಗೆ ರೆಸ್ಟ್ ಬೇಕು. ಯಾಕಂದ್ರೆ ಕರೆಂಟು ನರಗಳ ಮೇಲೆ ಇದಾಗಿ ಎಫೆಕ್ಟ್ ಆಗಿರ್ತೈತಿ. ಅವ್ರಿಗೆ ಜಾಸ್ತಿ ಶಾಕ್ ವಿಚಾರ ಅಥವಾ ಜಾಸ್ತಿ ಪ್ರೆಷರ್ ಏನೂ ಹಾಕಂಗಿಲ್ಲ. ಆ ನರಗಳು ಇನ್ನೂ ಸಿಸ್ಟಮು ಸರಿಯಾಗಿರಂಗಿಲ್ಲ. ನೀವು ಹಂಗೆಲ್ಲ ಮಾಡ್ಬಿಡ್ರಿ. ಅವ್ರಿಗೆ 2 ದಿನ ಪೂರ್ತಿ ರೆಸ್ಟ್ ಬೇಕು. ಅವ್ರ ಮುಂದೆ ಯಾವುದೇ ಹೇಳೋದಾಗ್ಲಿ ಕೇಳೋದಾಗ್ಲಿ ಜೋರಿ ಮಾತಾಡೋದಾಗ್ಲಿ ಯಾವುದು ಮಾಡ್ಬಿಡ್ರಿ. ಅವ್ರ ಮುಂದೆ ಇವು ಯಾವುದನ್ನು ತಂದು ಇಡಕ್ಕೆ ಹೋಗ್ಬೇಡ್ರಿ. ನೀವು ಏನಿದ್ರು ನೀವು ಅವ್ರ ಬಿಟ್ಟು ದೂರ ಇಟ್ಕೊಂಡೆ ಮಾತಾಡ್ರಿ. ನಾ ಹೇಳಕತ್ತೀನಲ್ಲ, ಅವ್ರನ್ನ ಭಾಳ ಕೇರ್ಫುಲ್ ಆಗಿ ನೋಡ್ಕೋಬೇಕು ನೋಡಿ ನೀವು.
ಆಯ್ತು ರೀ ಡಾಕ್ಟ್ರ್, ನೀವು ಹೇಳ್ದಂಗೆ ನಡ್ಕೋತೀವಿ ರೀ. ಇನ್ನು ಯಾವುದೋ ಆತನ ಮುಂದೆ, ನಾವು ಅಪ್ಪನ ಮುಂದೆ ಏನು ಮಾತಾಡಿ ಆತನ ಮನ್ಸಿಗೆ ನೋವು ಮಾಡಂಗಿಲ್ಲ ರೀ. ಆತನ ಭಾಳ ಚಂದ ಜೋಪಾನ ಮಾಡ್ಕೋತೀವಿ ರೀ. ಅಂದಂಗೆ ನಿಮ್ಮ ಫೀಸ್ ಎಷ್ಟಾಯ್ತು ರೀ ಡಾಕ್ಟ್ರೆ?
ಈಗ ಏನು ಬೇಡಪ್ಪ, ಇನ್ನ ನಾನು ಅವ್ರನ್ನ ಅಬ್ಸರ್ವೇಷನ್ನಾಗ ಇದು ಮಾಡಿ ಬಿಟ್ಟಿನಿ. ನಾಳೆ ಮತ್ತೆ ಬರೋದು, ಇನ್ನೂ 2 ಇಂಜೆಕ್ಷನ್ ಕೊಡೋದು ನಾಳೆ ನೋಡ್ತೀನಿ. ನಾಳೆ ಬಂದು ಇಂಜೆಕ್ಷನ್ ಕೊಟ್ಮೇಲೆ ಆಮೇಲೆ ಕೊಡಿ ಅಂತ ತಗೋ. ಎಲ್ಲಿ ಹೋಗ್ತಾರೆ ಗೌಡ್ರು? ಮೊದ್ಲು ಆರಾಮಾಗಲಿ. ಹಾಂ ಸರಿ ತಗೋ, ನಾ ಬರಲಾ?
ನಡಿಯಪ್ಪ, ಒಳಗೆ ಕರ್ಕೊಂಡು ನಡಿ ನಿಮ್ಮ ಅಪ್ಪನ. ಒಳಗೆ ಹೋಗಿ ಬೆಡ್ ಮೇಲೆ ಮಲಗಿಸು. ಸ್ವಲ್ಪ ಏನಾರ ಮಾಡ್ಕೊಡ್ರಿ ಹೊಟ್ಟಿಗೆ. ಸ್ವಲ್ಪ ಪಾಪ ಇದಾಗಿರ್ತೈತಿ ಹೊಟ್ಟಿಗೆ. ತಳ್ಳಂದು ಏನಾರು ಗಂಜಿ ಅಂತದ್ದು ಇಲ್ಲ ಜ್ಯೂಸು ಪಾಸು ಏನಾರು ಕೊಡ್ರಪ್ಪ. ಒಳಗೆ ಕರ್ಕೊಂಡು ಹೋಗ್ರಿ. ಹೌದೌದು Laxmiakka, ನಾವು ಬರ್ತೀವಿ ತಗೋರಿ ಅಕ್ಕ. ಹೊಲಕ್ಕೆ ಕೂಲಿಗೆ ಆಳು ಬಂದ್ರೆ ಏನು ಅಲ್ಲಿ ಅವ್ರಿಗೆಲ್ಲ ಇವತ್ತು ಬೇಡ, ಗೌಡ್ರಿಗೆ ಹಿಂಗಾಗೈತೆ ಅಂತೇಳಿ ವಾಪಸ್ ಕಳಿಸ್ತೀವಿ ಮತ್ತೆ. ಹಾಂ, ನಾವು ನೋಡ್ಕೋತೀವಿ ತಗೋ ಹೊಲದ್ದೇನು, ನೀನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ನೀವು ಇಬ್ಬರು ಗೌಡ್ರದ್ದೊಂದ ವಿಚಾರ ಮಾಡಿರಿ, ಅವ್ರ ಒಳಗೆ ಕರ್ಕೊಂಡು ಹೋಗ್ರಿ.
Laxmiakka, ನಾವು ಬರ್ತೀವಿ ತಗೋರವ.
ಓ ಬರ್ತೀರೇನ್ಲಿ? ಓ ಬರ್ರಿ. ಓ ಎದಕ್ಕೆ ಬಂದಿದ್ರಿ? ಅಲ್ಲ, ಇವ್ರಿಗೆ ಹಿಂಗ ಆಗೈತಂತ ಬಂದ್ರನ?
ಇಲ್ಲಿ ಬಿಡವ Laxmiakka, ಅದೇನಾರ ಯಾಕ ಇರ್ಲಿ ಬಿಡು. ಹೋ, ಮೊದಲ ಗೌಡ್ರನ್ ಚಂದ ನೋಡ್ಕೊ ಹೋಗುವ. ನಾವು ಬರ್ತೀವಿ ತಗೋ, ಮತ್ತೆ ಅವತ್ತು ಮುಳುಗಿದ ಮ್ಯಾಗ ಬಂದು ನೋಡ್ತೀವಿ ತಗೋ.
Laxmiakka, ಅಂಜಾಕ್ ಹೋಗ್ಬೇಡ, ಏನಾಗಂಗಿಲ್ಲ ಏನಾಗಂಗಿಲ್ಲ. ನಾನು ಮತ್ತೆ ಮುಳುಗಿದ ಬರ್ತೇನೆ, ಬಂದು ಗೌಡ್ರ ಮಾತಾಡ್ಸ್ಕೊಂಡು ಹೋಗ್ತೇನೆ. ಆಮೇಲೆ ನಿಂಗೆ ಒಂದು ಕುಟ್ಟಾಗ ಒಂಚೂರು ಕುಂದಿರ್ತೀನಿ, ಪಾಪ ನಿನಗೆ ಭಯ ಆಗಿರ್ತೈತಲ್ಲ, ಒಂಚೂರು ನಿನ್ನ ಕುಟ್ಟಾಗ ಕುಂತು ಸ್ವಲ್ಪ ಹೊತ್ತು ಕಳೆದು ಹೋಗ್ತೀನಿ ತಗೋ. ಹಾ, ಏನು ಅಂಜಾಕ್ ಹೋಗ್ಬೇಡ.
ರೀ ನಡ್ರಿ, ಮೆಲ್ಲ ಕತ್ತ ಕೈ ಹಾಕೊಂಡು ರೊಟ್ಟೆಗ ಹಿಡ್ಕೊಂಡು ಇಬ್ರು ಮೆಲ್ಲ ಒಳಗ ರೂಮ್ದಾಗ ಕರ್ಕೊಂಡು ಮಲ್ಗಸ ನಡ್ರಿ ಮಾವರ್ನ.
ಹ್ಞೂ ಬಾ ಹೋಗಂಬ. ಯಪ್ಪ ಯಪ್ಪ, ಏನ ಈ ಕರೆಂಟ್ನಾಗ ಯಾಕೆ ಇಡಕ್ಕೆ ಹೋಗಿದ್ದಪ್ಪ? ಅಲ್ಲ, ಊರಾಗೆಲ್ಲ ಏನೇನ ಹೇಳಕತ್ತಾರ, ಆರಾಮದಿಲ್ಲಪ್ಪ ನೀನು?
ಬಾರಪ್ಪ ಬಾ. ಈಗ ಗೊತ್ತಾತನ ನಿಮ್ಮ ಅಪ್ಪಂದ? ಈ ಊರೆಲ್ಲ ಊರಾಗೆಲ್ಲ ಮಂದಿಗೆ ಗೊತ್ತಾದ್ರೂ ನಿನಗೆ ಗೊತ್ತಾಗಿದ್ದಿಲ್ಲ. ಎಲ್ಲಿ ಹೋಗಿದ್ದಿ? ಎಲ್ಲಿ ಹೊರಗಡಕ್ಕೆ ಹೋಗಿದ್ದಿ? ಮನಿ ಮಠ ಏನೇನು ಅರಿವಿಲ್ದಂಗ ಅಷ್ಟು ನಮ್ನಿ ತಿರ್ಗೋದು ಆ ಹುಡ್ರ ಚಟ. ಎಷ್ಟರ ಹುಡ್ರು ಬೆಂಡ್ಲೆದ್ದು ಬಿಟ್ಟ ಹೋಗುವಂತು. ಅದ್ರ ಜೊತೆ ನೀನು ನಿನಗೀಗ ಎಲ್ಲ ನಿಮ್ಮಪ್ಪಗೆ ಆರಾಮಿಲ್ಲ, ಏನು ಮಾತಾಡಕ್ಕಿಲ್ಲ, ಆಮೇಲೆ ಮಾಡ್ತೀನಿ ನೀನು.
ಹೋಲ್ ಬಿಡು ಲಕ್ಷ್ಮಿ, ಏನು ಅನ್ಬೇಡ. ಆತ ಉದ್ಯೋಗ ಹುಡುಕೊಂಬರಕ್ಕೆ ಹೋಗಿರ್ತಾನ ಬಿಡು.
ಹಾ ಬಾರಿ ಮಗ, ಇನ್ನ ಉದ್ಯೋಗ ಹುಡುಕೊಂಬಂದು ಚಂದಾಗಿ ಉದ್ಯೋಗ ಮಾಡಿ ನಿಮ್ಮನ್ನ ಹೊಲಕ್ಕೆ ಹೋಗೋದ್ ಬಿಡಿಸಿ ಎಲ್ಲ ಚಂದಾಗಿ ತಾನ ಮನಿ ಹೊತ್ತು ಜವಾಬ್ದಾರಿ ಮಾಡಿದ್ರೆ ಇನ್ನ ಹೆಂಗಿರ್ತಿತ್ತ ಏನ? ಅದೇನು ಮಾಡ್ಲಾರ್ದ ಹಿಂಗೈತಿ. ಹೋಗು ಹೋಗು, ಈಗೇನು ನೋಡಕ್ ಬಂದಿ ನಿಮ್ಮ ಅಪ್ಪನ? ಈಗೆಲ್ಲ ದವಾಖಾನೆ ಇದು ಡಾಕ್ಟರ್ ಬಂದು ಎಲ್ಲ ನೋಡಿ ಎಲ್ಲ ಮಾಡಿ ಮುಗಿಸಿದ್ಮ್ಯಾಗ ಬಂದಿ. ಅದ ನೋಡು, ನಿಮ್ಮ ಅಣ್ಣ ಪಾಪ ಆಫೀಸ್ನಾಗಿತ್ತು, ಒಂದು ಫೋನ್ ಮಾಡತ್ಲೆ ಎಲ್ಲಿ ಇದ್ನೆ ಸತ್ನೆ ಬಿಟ್ನೆ ಅಂತಂದು ಬಂದು ಪಾಪ ಡಾಕ್ಟರ್ ಕರ್ಕೊಂಬಂದು ಎಲ್ಲ ಮಾಡ್ತು. ನಿನಗ ಅರಿವಿಲ್ಲ, ನಿನಗೇನು ಜವಾಬ್ದಾರಿ ಇಲ್ಲ, ನಿನಗೇನು ತಂದೆ ತಾಯಿ ಪ್ರೀತಿ ಏನಿಲ್ಲ. ನೀನು ಬರೀ ಆ ಹುಡುಗ್ರ ಕುಟ್ಟ ಕೆಟ್ಟ ಚಾಳಿ ಕಲ್ತು ನೀನು ಬರೀ ಇದನ್ನ ಕಲಿಯಕತ್ತಿ. ನೀನು ನಿನ್ನೆಲ್ಲರ ಒಂದ್ ಕಡೆ ಬೇರೆ ಎಲ್ಲರ ದೂರ ತಟ್ಟತ್ತೀನಿ ತಡಿ ನೀನು.
ಇಲ್ಲ ಬೇ, ತಪ್ಪಾತು. ನನಗೆ ಗೊತ್ತಾಗ್ಲಿಲ್ಲ ಬೇ, ನನಗೆ ಗೊತ್ತಾಗಲಿಲ್ಲ. ಅದು ಅಲ್ಲಿ ಗೆಳೆಯರು ನಾವು ಅಲ್ಲಿ ಅಲ್ಲಿಗಿಡ ಬಿಡು ಕುಂತಿದ್ವಲ್ಲ, ಅಲ್ಲಿ ನಂಗೆ ಗೊತ್ತಾಗಲಿಲ್ಲ. ಆಮೇಲೆ ಯಾರ ಹೊಲದ ಕಡೆ ಹೊಂಟಿದ್ರೆ, ಇವ ನಿಮ್ಮ ಅಪ್ಪ ಹಿಂಗಾಗೈತಿ ಅಂತಂದ್ರೆ ಹಂಗ ಬಿಟ್ಟು ಬಿಟ್ಟು ಓಡ್ ಬಂದೆವ. ನಂಗೆ ಗೊತ್ತಾಗಲಿಲ್ಲ, ತಪ್ಪಾತವ. ಯಾರ ಬಾ, ಒಳಗೆ ಕರ್ಕೊಂಡು ಹೋಗಂಬ ಅಪ್ಪನ್ನ.
ರೀ, ನನಗೊಂದು ಲಕ್ಸ್ ಸೋಪ್ ಕೊಡ್ರಿ ಇಲ್ಲಿ.
ವಾವ್, ಸೋ ಬ್ಯೂಟಿಫುಲ್, ಎಷ್ಟು ಚೆನ್ನಾಗಿದಾಳಲ್ಲಿಕ್ಕಿ. ವಾವ್, ಇಷ್ಟು ದಿವಸ ಆದ್ರೂ ನಮ್ಮ ಊರಾಗ ಎಷ್ಟು ಚಂದ ಹುಡುಗಿದಾಳ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಯಾರ ಮನೆ ಹುಡುಗಿರ್ಬೇಕು ಈಕಿ?
ರೀ, ಲಕ್ಸ್ ಸೋಪ್ ಕೊಡು ಅಂತ ಹೇಳಿದ್ನಲ್ರಿ.
ಹಾಂ, ಕೊಟ್ಟೆ ಕೊಟ್ಟೆ. ಹಾಂ, ತಗೋರಿ. ನೀವು ಲಕ್ಸ್ ಸೋಪ್ ಯೂಸ್ ಮಾಡ್ತೀರೇನ್ರಿ? ಅದಕ್ಕೆ ಅಡ್ವರ್ಟೈಸ್ಮೆಂಟ್ನಾಗ ಇರ್ತಾರಲ್ರಿ, ಲಕ್ಸ್ ಸೋಪ್ ಅಡ್ವರ್ಟೈಸ್ಮೆಂಟ್ ಮಾಡೋ ಹುಡುಗಿಯರು ಹಂಗ ಕಾಣ್ತೀರಿ ನೋಡ್ರಿ.
ಹಾ ಹೌದ್ರಿ, ನಾನು ಯಾವಾಗಲೂ ಲಕ್ಸ್ ಸೋಪ್ ಅಷ್ಟೇ ರೀ ಯೂಸ್ ಮಾಡೋದು ನಾನು.
ಅಂದಂಗ ನೀವು ಯಾರ ಮನೆಯವ್ರು ಅಂತ ಗೊತ್ತಾಗಲಿಲ್ಲ. ನಮ್ಮ ಊರಾಗ ನಾ ನಿಮ್ಮನ್ನ ಒಟ್ಟ ನೋಡೇ ಇಲ್ಲ. ಈ ಊರವ್ರು ಹೌದಾ ಅಲ್ರಿ ನೀವು?
ನಾನು ಇದೇ ಊರಾಗ್ರಿ. ನಾನು ಇದಕ್ಕೆ ಹಾಸ್ಟೆಲ್ದಾಗ ಇದ್ರಿ ಓದಾಕ ಬೆಂಗಳೂರಾಗ. ನಾನು ಈಗ ಬಂದು ಒಂದು ವಾರ ಆಯ್ತ್ರಿ ಅಷ್ಟೇ ರೀ. ನಿಮ್ಗೆ ಅವ್ರು ಇವರು ಸಿದ್ದನಗೌಡ್ರು ಗೊತ್ತಲ್ರಿ? ಸಿದ್ದನಗೌಡ್ರು ಅಣ್ಣನ ಮಗಳ್ರಿ ನಾನು.
ಓ, ನಮ್ಮ ಸಿದ್ದನಗೌಡ್ರು ಅಣ್ಣನ ಮಗಳೇನ್ರಿ? ನಮ್ಮ ಓಣ್ಯಾಗ ಐತ್ರಿ ನಿಮ್ಮ ಮನೆ. ನಾ ನೋಡಿದ್ದಿಲ್ಲ, ಅದಕ್ಕೆ ಅನ್ಕೊಂಡೆ. ಈ ನಮ್ಮ ಓಣ್ಯಾಗ ನಿಮ್ಮದು ಮನೆ ಬರದ್ರಿ ಅಲ್ಲೇ ರೀ, ನಮ್ಮದು ಇಲ್ಲೇ ರೀ. ಇವರು ರಾಜನಗೌಡ್ರು ಅಂತಲ್ರಿ, ನಮ್ದು ನೋಡ್ರಿ ಅದು.
ಹೌದ್ರಿ, ಸರಿ ರೀ. ನಂಗೆ ಸೋಪ್ ಕೊಡ್ರಿ, ಇದು ಗೊತ್ತಾಗತ್ತೆ.
ಹಾಂ, ತಗೋರಿ. ಮತ್ತು ಅಂಗಡಿ ಕಡೆ ಬರೋದು ಯಾವಾಗ ರೀ?
ಹಾ, ಏನ್ರಿ, ಏನಂದ್ರಲ್ರಿ?
ಅಲ್ಲ, ಮತ್ತೆ ನಿಮ್ಗೆ ಏನಾರ ಸಾಮಾನು ಬೇಕಂದ್ರೆ ಅಂಗಡಿಗೆ ಬರ್ತೀರೇನ್ರಿ ಯಾವಾಗ ಅಂತ ಕೇಳಿದ್ರಿ.
ಹಾ, ಈ ಸೋಪ್ ಖಾಲಿ ಆದ್ಮೇಲೆ ರೀ ಬರೋದು.
ಹೌದಾ? ಹಂಗಿದ್ರೆ ಜಲ್ದಿ ಖಾಲಿ ಆಗತ್ತೆ ಬಿಡ್ರಿ.
ಯಾಕ್ರಿ, ಇದ್ರಾಗ ಏನ್ ಸೋಪ್ ಐತೆ ಏನಾರ ಬರೇ ಕರಗಂತ ಇಟ್ಟಿರಿ?
ಏ, ಅದು ಹಂಗಲ್ರಿ, ಅದು ಸೋಪ್ ಯಾವಾಗಲೂ ಜಲ್ದಿ ಕರಗತ್ತಲ್ರಿ, ಹಂಗರಿ ಅದಕ್ಕಂದ್ರಿ.
ಹಾ, ಇದ್ರದ್ದು ರೊಕ್ಕ ಅಲ್ಲಿ ಪೇ ಮಾಡಿ ಹೋಗ್ತೀನಿ ತಗೋರಿ.
ಹಾಂ, ಆಯ್ತು ರೀ. ಮತ್ತೆ ಬರ್ರಿ, ಲಕ್ಸ್ ಸೋಪು ಬೇರೆ ಬೇರೆ ಹೊಸ ಹೊಸ ಐಟಮ್ಸ್, ಲಕ್ಸ್ ಸೋಪು ಎಷ್ಟು ರೇಟ್ ಇದಾವೆಲ್ಲ ತರಿಸಿಟ್ಟಿರ್ತೀನಿ ರೀ. ಬರ್ರಿ, ಇದು ಖಾಲಿ ಆದ್ಮೇಲೆ ಜಲ್ದಿ ಬರ್ರಿ.
ಹಾ ಹಾ, ಆಯ್ತು ತಗೋರಿ.
ಯಪ್ಪ, ಯಾವಾಗ ಸೋಪು ಖಾಲಿ ಆಗುತ್ತೋ, ಯಾವಾಗ ಬರ್ತಾಳೋ, ಏನು ಚಂದದಳೋ ಮಾರಾಯ. ನೋಡಾಕತ್ರ ಕಣ್ಣು ಆತ ಆಗಿತ್ತ ಒಟ್ಟ ಸರದಾಡವಲು. ಆಕಿನ ನೋಡ್ಬೇಕು ನೋಡ್ಬೇಕು ಅನ್ಸಾತೈತಿ. ನಮ್ಮೂರಾಗೂ ಇಷ್ಟು ಚಂದ ಒಂದು ಫಿಗರ್ ಬಂದೈತಿ ಅಂದ್ರೆ ಭಾರಿ ಆತ್ ಬಿಡು. ನನಗಂತೂ ಆ ಹುಡುಗಿ ನೋಡಿದ ತಕ್ಷಣನೇ ಫಿದಾ ಆಗಿ ಹೋಗ್ಬಿಟ್ಟೆ. ಲವ್ ಆ್ಯಂಡ್ ಫಸ್ಟ್ ಸೈಟ್ ಆಗ್ಬಿಟ್ಟು ಅದು ನಮ್ಮ ಓಣ್ಯಾಗ ಅಂತ. ಯವ್ವ ದೇವ್ರೆ, ಈ ಕಿರಾಣಿ ಅಂಗಡಿಗೆ ನಮ್ಮಪ್ಪ ಹಾಕಿದ್ದು, ಈ ಹುಡುಗಿ ಬಂದದ್ದು ನನಗೆ ಚಲೋನ ಆತು. ಈ ಕಿರಾಣಿ ಅಂಗಡಿ ಬಿಟ್ರೆ ನನಗೆ ಇಲ್ಲೇ ಇಲ್ಲ. ಈ ಹೆಂಗು ನಾನು ಇಲ್ಲ ಅದೀನಿ ಅಂತ ಗೊತ್ತಿತ್ತಂದ್ರೆ ಬರ್ತಾ ಅವಾಗ ಅವಾಗ ಕಾಳು ಹಾಕೇ ಬಿಡನ್ನ, ನೋಡೇ ಬಿಡನ್ನ, ಹಕ್ಕಿ ಬೀಳುತ್ತಾನ ಅಂತೇಳಿ.